Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು Bengaluru ಇನಲ್ಲಿ ಅಧಿಕಾರಿಗಳಿಗೆ ಲೋಕಾಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಬಿಬಿಎಂಪಿಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಲ್ಲೇಶಪ್ಪ ಮನೆ ಮೇಲೆ ಲೋಕ ದಾಳಿಯನ್ನ ಮಾಡಿದೆ. ಬನಶಂಕರಿ ಆರನೇ ಹಂತದಲ್ಲಿರುವಂತಹ ಇಇ ಕಲ್ಲೇಶಪ್ಪ ನಿವಾಸ ಇದು. ಕ್ವಾಲಿಟಿ ಕಂಟ್ರೋಲ್ ಹಾಗೆ ಬಿಬಿಎಂಪಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬೆಳಗ್ಗೆಯಿಂದ ನಿವಾಸದಲ್ಲಿ ಲೋಕ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಡಿಪಿಎಆರ್ ಚೀಫ್ ಇಂಜಿನಿಯರ್ಗೂ Lokayukta ಬಿಸಿ ಮುಟ್ಟಿಸಿದೆ. ಬಸವೇಶ್ವರ ನಗರ ನಂಜುಂಡಪ್ಪ ಬಂಗಲೆ ಮೇಲೆ ರೇಡ್ ಮಾಡಿದೆ. ಆಗ್ಲೇ ಹೇಳಿದಾಗೆ ಕೇವಲ ಒಂದು ಕಡೆ ಮಾತ್ರ ಅಲ್ಲ, ಒಂದು ಕಚೇರಿ ಮಾತ್ರ ಅಲ್ಲ, ಲೋಕ ಅಧಿಕಾರಿಗಳು ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳ ಮನೆ ಹಾಗೆ ಕಚೇರಿಯ ಮೇಲೆ ರೇಡ್ ಅನ್ನು ಮಾಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ನೀವು ಗಮನಿಸ್ತಾ ಇದ್ದೀರಲ್ಲ, ಲಕ್ಸುರಿ ಕಾರ್ಗಳು ಇದೆಲ್ಲ ಬಸವೇಶ್ವರ ನಗರದ ಅಧಿಕಾರಿಯ ಮನೆಯಲ್ಲಿ ಪಾರ್ಕ್ ಮಾಡಿರುವಂತ ಕಾರ್ಗಳು, ಆತನಿಗೆ ಸೇರಿರುವಂತ ಕಾರ್ಗಳಿವೆಲ್ಲವೂ ಕೂಡ. ಬನಶಂಕರಿ ಆರನೇ ಹಂತದಲ್ಲಿರುವಂತ ಇ ಕಲ್ಲೇಶಪ್ಪ ನಿವಾಸ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಕ್ವಾಲಿಟಿ ಕಂಟ್ರೋಲ್ ಹಾಗೆ ಬಿಬಿಎಂಪಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಈತ ಬೆಳಗ್ಗೆಯಿಂದ ಇವರ ನಿವಾಸದಲ್ಲಿ ಲೋಕ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದಾರೆ, ಕಡತಗಳನ್ನ ಪರಿಶೀಲಿಸ್ತಿದ್ದಾರೆ. ಇನ್ನು ನೀವು ಗಮನಿಸ್ತಾ ಇದ್ದೀರಲ್ಲ ಕಲ್ಲೇಶಪ್ಪ ಅವರ ನಿವಾಸ, ಇಲ್ಲಿಂದಲೇ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ರಾಜಧಾನಿ Bengaluru ಸೇರಿದಂತೆ ರಾಜ್ಯದ ಎಂಟು ಕಡೆಗಳಲ್ಲಿ Lokayukta ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ಶಾಕ್ ಅನ್ನು ಕೊಟ್ಟಿದ್ದಾರೆ. ಸದ್ಯ ಆ ರಾಜಧಾನಿಯ ಆ ಒಂದಷ್ಟು ಅಧಿಕಾರಿಗಳ ಮನೆಗಳಲ್ಲೂ ಕೂಡ Lokayukta ಅಧಿಕಾರಿಗಳು ಈಗ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ನಾನೀಗ ಬನಶಂಕರಿ ಆರನೇ ಹಂತದಲ್ಲಿರುವಂತಹ ಆ ಶಿವಸ್ತುತಿ ನಿಲಯದಲ್ಲಿದ್ದೀನಿ. ಅಂದ್ರೆ ಬಿಬಿಎಂಪಿಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ತಕ್ಕಂಥ ಕಲ್ಲೇಶಪ್ಪ ಏನಿದ್ದಾರೆ ಅವರ ಮನೆ ಮನೆ ಮೇಲೆ ಕೂಡ ಈಗ Lokayukta ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂತದ್ದು. ಅಂದ್ರೆ ಬೆಳಗ್ಗೆಯಿಂದ ಸಾಕಷ್ಟು ಪರಿಶೀಲನೆಗಳನ್ನು ನಡೆಸುವಂತಹ ಕೆಲಸ ಕೂಡ ಆಗ್ತಾ ಇದೆ. ಅಂದ್ರೆ ಆ Bengaluru ಸೇರಿದಂತೆ ರಾಜ್ಯದ ಎಂಟು ಕಡೆಗಳಲ್ಲಿ Lokayukta ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಹಾಗೆ ಬಿಬಿಎಂಪಿಯ ಒಂದಷ್ಟು ಅಧಿಕಾರಿಗಳ ಮನೆ ಮೇಲೆ ದಾಳಿಯನ್ನು ಮಾಡಿರುವಂತದ್ದು. ಈಗ ಪ್ರಸ್ತುತ ಏನು ಈ ಮನೆಯನ್ನು ನೋಡ್ತಾ ಇದ್ದೀರಾ, ಇದು ಬಿಬಿಎಂಪಿಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರುವಂತಹ ಕಲ್ಲೇಶಪ್ಪ ಹಾಗೆ ಆ ಒಂದು ಕ್ವಾಲಿಟಿ ಕಂಟ್ರೋಲ್ ನಲ್ಲೂ ಕೂಡ ಇವರು ಕೆಲಸವನ್ನ ಮಾಡ್ತಿದ್ರು. ಈ ಒಂದು ಅಧಿಕಾರಿಯ ಮನೆ ಮೇಲೆ ಈಗ Lokayukta ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂತದ್ದು. ಇನ್ನು ಪ್ರಮುಖವಾಗಿ ಆ ಬೆಳಗ್ಗೆಯಿಂದ ಏನು ಆ ಇಲ್ಲೇ ಬೀಡ್ಬಿಟ್ಟಿರುವಂತಹ ಅಧಿಕಾರಿಗಳು ಆ ಒಂದಷ್ಟು ದಾಖಲೆಗಳನ್ನ ಹಾಗೆ ಅಲ್ಲಿರ್ತಕ್ಕಂಥ ಆಸ್ತಿ ವಿವರಗಳನ್ನ ಪಡೆಯುವ ಕೆಲಸವನ್ನ ಕೂಡ ಮಾಡ್ತಿದ್ದಾರೆ. ಜೊತೆಗೆ ಈಗ ಏನು ಆ ಈ ಒಂದು ನಿವಾಸದಲ್ಲಿ ಈಗಾಗಲೇ ಸಾಕಷ್ಟು ಒಂದು ಪೊಲೀಸ್ ಭದ್ರತೆಯ ಜೊತೆಗೂ ಕೂಡ ಅಧಿಕಾರಿಗಳು ಇಲ್ಲಿ ಬಂದಿರುವಂತದ್ದು. ಇನ್ನು ಪ್ರಮುಖವಾಗಿ ಆ ಕಳೆದ ಒಂದಷ್ಟು ದಿನಗಳಿಂದ ಸರ್ಕಾರಿ ಅಧಿಕಾರಿಗಳು ಹಾಗೆ ಬಿಬಿಎಂಪಿಯ ಒಂದಷ್ಟು ಅಧಿಕಾರಿಗಳ ವಿರುದ್ಧವಾಗಿ ಒಂದಷ್ಟು ದೂರುಗಳು ಕೇಳಿಬಂದಿತ್ತು. ಈ ಹಿನ್ನೆಲೆಯಲ್ಲಿ Lokayukta ಈಗ ದಿಢೀರ್ ದಾಳಿಯನ್ನ ಮಾಡೋ ಮೂಲಕ ಅಧಿಕಾರಿಗಳಿಗೆ ಶಾಕ್ ಅನ್ನ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಇಂದಿನ ಏನು ರೇಡ್ ಮಾಡಿರುವಂತದ್ದು ಈ ಒಂದು ಅಧಿಕಾರಿಯ ಮನೆಯಲ್ಲಿ ಸದ್ಯ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಪರಿಶೀಲನೆ ಬಳಿಕ ಯಾವೆಲ್ಲ ವಸ್ತುಗಳು ಪತ್ತೆ ಆಯಿತು ಅಥವಾ ಏನಾದರೂ ದೂರುಗಳು ಬಂದಿತ್ತಾ, ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ರೀತಿಯ ಮಾಹಿತಿಗಳನ್ನ Lokayukta ಅಧಿಕಾರಿಗಳು ಕಲೆ ಹಾಕಿದ್ದಾರೆ ಅನ್ನೋದನ್ನ ಇನ್ನಷ್ಟೇ ಗುರುತು ಮಾಡಬೇಕಾಗಿದೆ. ಸದ್ಯ ಈಗ ಈ ಒಂದು ಮನೆಯ ಸುತ್ತಮುತ್ತ ಈಗಾಗಲೇ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಬಂದಿರುವಂತ Lokayukta ಟೀಮ್ ಈಗ ದಾಳಿಯನ್ನು ನಡೆಸಿ ಪರಿಶೀಲನೆಯನ್ನು ನಡೆಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಮಾಂತೇಶ್ ಜೊತೆ ಶಾಂತಮೂರ್ತಿ, ಟಿವಿ ನೈನ್, Bengaluru.
ನಂಜುಂಡಪ್ಪ ಮನೆಯಲ್ಲಿದೆಯಾ ಅಪಾರ ಚಿನ್ನಾಭರಣ? ರೇಡ್ ವೇಳೆ ಗೊತ್ತಾಗ್ತಾ ಇದೆ. ಅಕ್ಕಸಾಲಿಗರನ್ನ ಕರೆಸ್ಕೊಂಡಿದ್ದಾರೆ Lokayukta ಅಂತ ಹೇಳಿದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲೇ ಸಿಕ್ಕಿದೆಯಾ ಚಿನ್ನ ಪರಿಶೀಲನೆ ಹಾಗೆ ತೂಕದ ಯಂತ್ರವನ್ನ ತರಿಸ್ಕೊಂಡಿದ್ದಾರೆ ಅಧಿಕಾರಿಗಳು. Bengaluru ಇನ ಬಸವೇಶ್ವರ ನಗರದಲ್ಲಿರುವಂತಹ ನಂಜುಂಡಪ್ಪ ಮನೆ ಅಕ್ಕಸಾಲಿಗರನ್ನ ಕರೆಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ಪ್ರಮಾಣದಲ್ಲಿ ಚಿನ್ನ ಸಿಕ್ಕಿರಬೇಡ. ಈ ಹಿಂದೆ ಕೂಡ ಬಹಳಷ್ಟು ಬಾರಿ ಅಧಿಕಾರಿಗಳ ಮನೆ ರೇಡ್ ಆದಾಗ ಕೆಜಿಗಟ್ಟಲೆ ಚಿನ್ನ ಸಿಕ್ಕಿರೋದು, ಕೋಟ್ಯಾಂತರ ಬೆಲೆ ಬಾಳುವಂತಹ ದುಬಾರಿ ವಸ್ತುಗಳು ಸಿಕ್ಕಿರೋದನ್ನ ನೋಡಿದೀವಿ ನಾವು. ಇದೀಗ ನಂಜುಂಡಪ್ಪ ಮನೆ ಮೇಲೆ ರೇಡ್ ಮಾಡಿದಾಗ ಅಪಾರ ಪ್ರಮಾಣದ ಚಿನ್ನಾಭರಣ ಸಿಕ್ಕಾಕೊಂಡಿದೆಯಾ? ಅಕ್ಕಸಾಲಿಗರನ್ನ ಕರೆಸ್ಕೊಂಡಿದ್ದಾರೆ. ಚಿನ್ನ ಪರಿಶೀಲನೆ ಹಾಗೆ ತೂಕದ ಯಂತ್ರವನ್ನ ಕೂಡ ಅಧಿಕಾರಿಗಳು ತರಿಸ್ಕೊಂಡಿದ್ದಾರೆ. Bengaluru ಇನ ಬಸವೇಶ್ವರ ನಗರದಲ್ಲಿರುವಂತಹ ನಂಜುಂಡಪ್ಪ ಮನೆ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಲಕ್ಸುರಿ ಕಾರ್ಗಳು, ದೊಡ್ಡ ಮನೆ, ಇಲ್ಲಿ ಏನೇನು ಸಿಕ್ಕಿದೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಿದೆ. Lokayukta ಅಧಿಕಾರಿಗಳು ದಾಖಲೆಯನ್ನ ಪರಿಶೀಲಿಸ್ತಾ ಇದ್ದಾರೆ. ದುಬಾರಿ ಬೆಲೆ ಬಾಳುವಂತಹ ವಸ್ತುಗಳು ಏನೇನಿದೆ ಅವುಗಳನ್ನು ಕೂಡ ವಶಕ್ಕೆ ಪಡೆದುಕೊಳ್ತಾ ಇದ್ದಾರೆ.